ಬೆಳಗಾವಿ ನಗರದಲ್ಲಿ L and T ಕಂಪನಿಯು ಇಪ್ಪತ್ನಾಲ್ಕು ಗಂಟೆಗಳ ನೀರು ಸರಬರಾಜುಗಾಗಿ ಆರಂಭಿಸಿದ ಅಗೆಯುವ ಕೆಲಸ ಇನ್ನೂ ಪೂರ್ಣಗೊಂಡಿಲ್ಲ. ಇದರಿಂದಾಗಿ ಇಡೀ ನಗರದ ರಸ್ತೆಗಳ ಸ್ಥಿತಿ ಹದಗೆಟ್ಟಿದ್ದು, ವಿವಿಧ ಸ್ಥಳಗಳಲ್ಲಿ ಅಗೆಯುವ ಕೆಲಸ ಮುಂದುವರೆದಿದೆ. ಈ ವಿಚಾರದಿಂದ ಕೋಪಗೊಂಡ ವಾರ್ಡ್ ಸಂಖ್ಯೆ ಏಳರ ನಗರಸಭೆ ಸದಸ್ಯ ಶಂಕರ್ ಪಾಟೀಲ್ ಅವರು ಇಂದು L and T ಸಂಸ್ಥೆಯ ಕಚೇರಿಯ ಪ್ರವೇಶ ದ್ವಾರದ ಮುಂದೆ ಧರಣಿ ಮಾಡಿದರು. ಗಣೇಶೋತ್ಸವ ಇನ್ನೇನು ಕೆಲವೇ ದಿನಗಳಲ್ಲಿ ಬರಲಿದೆ. ಬೆಳಗಾವಿಯಲ್ಲಿ ಗಣೇಶೋತ್ಸವವನ್ನು ದೊಡ್ಡ ಪ್ರಮಾಣದಲ್ಲಿ ಆಚರಿಸಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ರಸ್ತೆಗಳಲ್ಲಿ ಅಗೆಯುವಿಕೆ ಮುಂದುವರೆದರೆ ನಾವು ಹಬ್ಬವನ್ನ ಹೇಗೆ ಆಚರಿಸಬೇಕು ಎಂದು ಹೇಳಿದ್ರು.
ಆ, ಜನವರಿ ತಿಂಗಳಿಂದ ನಮ್ಮ ವಾರ್ಡ್ ನಂಬರ್ ಏಳರೊಳಗ ಇವರು L and T ಅವರು twenty four into seven pipeline lay ಮಾಡಿ, ಆಮೇಲೆ ಅದನ್ನ ಇಪ್ಪತ್ನಾಲ್ಕು ತಾಸದ ನೀರಿನ ಪ್ರಾಜೆಕ್ಟ್ ಐತಿ, ಅದನ್ನ ಮಾಡ್ತೀವಿ ಅಂತ ಹೇಳಿ ಜನವರಿ ತಿಂಗಳೊಳಗ ರೋಡ್ ಇವರು ರೋಡ್ಗಳು ಹಡ್ಡಕ್ ಶುರು ಮಾಡಿದ್ರು. ಎಲ್ಲ ಕಡೆ ರೋಡ್ ಹಡ್ಕೋತ ಎಲ್ಲ ಪೂರಾ ವಾರ್ಡ್ ಎಲ್ಲ ಹಡ್ಡಿಟ್ರು. ಎಲ್ಲ ಗಲ್ಲಿಯೊಳಗ ಕೆಲಸ ಮಾಡ್ತೀವಿ ಅಂತ ಹೇಳಿ ಹಡ್ಡಿಟ್ರು. ನಮ್ಮ ಭಾಗನಾಗ ಹನ್ನೆರಡು ಗಲ್ಲಿಗಳು ಬರ್ತಾವ. ಎಲ್ಲ ಕಡೆ ಹಡ್ಡಿಟ್ಟು ಅದನ್ನ ರಿಸ್ಟೋರ್ ಮಾಡೋದನ್ನ ಮರೆತ್ ಬಿಟ್ರು. ಅದಕ್ಕೆ ಪಿ ಅವು ಏನೇನ್ ಮುಂದಿನ ಪ್ರೊಸೀಜರ್ ಐತಿ ಅದನ್ನ ಏನ್ ಎಲ್ಲ ಮರೆತ್ ಬಿಟ್ರು. ಆಮೇಲೆ ಅವ್ರಿಗೆ ನಾವು ಮೇಲಿನ ಮೇಲೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಪ್ರಾಬ್ಲಮ್ಗಳು ಹಾಕು, ದೌಡ್ ಕೆಲಸ ಮುಗಿಸ್ರಿ ಅಂದಾಗ ಇವತ್ತು ಮುಗಿಸ್ತೀವಿ, ನಾಳೆ ಮುಗಿಸ್ತೀವಿ, ಹೈಡ್ರೋ ಟೆಸ್ಟ್ ಐತಿ, ಪ್ರೆಷರ್ ಟೆಸ್ಟ್ ಐತಿ, ಅದನ್ನ ಮಾಡ್ಬೇಕು, ಇಂಡಿವಿಜುವಲ್ ಕನೆಕ್ಷನ್ಸ್ ಕೊಡ್ಬೇಕು, ಇದನ್ನೆಲ್ಲ ಸರ್ವೆ ಮಾಡ್ಬೇಕು ಅಂತ ಹೇಳ್ಕೊತ ಬಂದ್ರು. ಏಳು ತಿಂಗಳು ಎಂಟು ತಿಂಗಳು ತೆಗೆದ್ರು. ಅದಾದ್ಮೇಲೆ ಈಗ ಆ, ಗಣೇಶೋತ್ಸವ ಬಂದೈತಿ. ಗಣೇಶೋತ್ಸವದಾಗ ಬೆಳಗಾವಿ ಒಳಗ ಎ- ಎಕ್ದಮ್ ದೊಡ್ಡ ಪ್ರಮಾಣದಾಗ ಮಾಡೋದಂತ ಹಬ್ಬ ಯಾವ್ದೈತಿ ಅಂತ ಗಣೇಶೋತ್ಸವ. ಆ, ಮುಂಬೈ ಪುಣೆ ಬಿಟ್ರ ಆ, ಜಗ ದೇಶದೊಳಗನ ಯಾವ್ದ್ರೆ ಆ, ಪ್ರಸಿದ್ಧಿ ಇದ್ರ ಅದು ನಮ್ಮ ಬೆಳಗಾವಿಯ ಗಣೇಶೋತ್ಸವ. ಅದ್ರ ಸಲುವಾಗಿ ಅದನ್ನ ರೋಡ್ ನೀವು ಮಾಡಿಕೊಡ್ರಿ ಅಂತ ಹೇಳಿ ನಾವು ಎರಡು ತಿಂಗಳಿಂದ ಒಂದು ಮನವಿ ಕೊಟ್ಟಿದ್ವಿ. ಅದಾದ್ಮೇಲೆ ಒಂದು ತಿಂಗಳಿಂದ ಅಲ್ಲಿ ಫಾಲೋ ಮಾಡ್ತೀವಿ. ಅವ್ರಿಗೆ ರಿ- ನಾವು ಒಂದು ಮೀಟಿಂಗ್ ತಗೊಂಡ್ವಿ. ಮೀಟಿಂಗ್ ತಗೊಂಡು ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಅದನ್ನ ರೋಡ್ಗಳೆಲ್ಲ ಕಂಪ್ಲೀಟ್ ಮಾಡ್ಕೊಟ್ರಿ. ಇನ್ನೋವರೆಗೂ ಬರೀ ಒಂದ್ ಗಲ್ಲಿ ಅರ್ಧ ಕೆಲಸ ಮಾಡ್ಯಾರು. ಇನ್ನ ನಮ್ಮ ಭಾಗದಾಗ ಹನ್ನೆರಡು ಗಲ್ಲಿಗಳು ಅದಾವು. ಒಂದ್ ವಾರನಾಗ ಒಂದ್ ಗಲ್ಲಿ ಕಂಪ್ಲೀಟ್ ಮಾಡಿದಾಗ ಆ, ನಮ್ಮ ವಾರ್ಡ್ ಎಲ್ಲ ಹನ್ನೆರಡು ಗಲ್ಲಿ ಎಲ್ಲ ಇವ್ರು ಕಂಪ್ಲೀಟ್ ಯಾವಾಗ ಮಾಡೋರು ಅಂತ ಹೇಳಿ ಜನಸಾಮಾನ್ಯರೊಳಗ ಒಂದು ಮನಸ್ಸಿನ ಒಂದು ಪ್ರಶ್ನೆ ಬಂದೈತಿ. ನಮಗೂ ಅದು ಪ್ರಶ್ನೆ ಐತಿ. ಆರ್ ತಿಂಗಳು.
ಕೆಲಸ ತಕ್ಷಣ ಪೂರ್ಣಗೊಳ್ಳದಿದ್ರೆ ನಾವು ಇಲ್ಲಿಂದ ಎದ್ದೇಳುವುದಿಲ್ಲ, ಆಂದೋಲನ ಮುಂದುವರಿಯುತ್ತದೆ ಎಂದು ಹೇಳಿದ್ರು. ವಿನೋದ್ ಕೊಲ್ಕಾರ್, ಕೆಎಂಎಂ ಕನ್ನಡ ನ್ಯೂಸ್, ಬೆಳಗಾವಿ.